Jai Anjaneya, welcome to Mahabala studio. ನಿನ್ನ ಜೊತೆ ನನ್ನ ಕತೆ ಕನ್ನಡ ಸೀರಿಯಲ್ದು ಇವತ್ತಿನ ರಿವ್ಯೂ ಏನಪ್ಪ ಅಂದರೆ, ಡಾಕ್ಯುಮೆಂಟ್ಸ್ ಆ್ಯಂಡ್ ನ್ಯೂಸ್ ಪೇಪರಲ್ಲಿ ಅಶ್ವಿನಿ ಅಲ್ಲ ಮನಸ್ವಿನಿ ಅಂತ ನೇಮ್ ಹಾಕ್ಸಿದ್ದೀನಿ. ಸೊ ಇನ್ನು ಮುಂದೆ ನೀನು ಅಫಿಷಿಯಲ್ ಆಗಿ ಮನಸ್ವಿನಿ ಆಗಿದ್ದೀಯಾ ಅಂತ ಶ್ರವಣ್ ಅಶ್ವಿನಿಗೆ ಹೇಳ್ತಾನೆ. ಆ್ಯಂಡ್ ಇಷ್ಟು ದಿನ ನಿನ್ನ ಅಕೌಂಟಲ್ಲಿ ಮಿನಿಮಮ್ ಬ್ಯಾಲೆನ್ಸ್ಗಿಂತ ಕಮ್ಮಿ ಅಮೌಂಟ್ ಇತ್ತು, ಬಟ್ ಇನ್ನು ಮುಂದೆ ಮಿನಿಮಮ್ ಬ್ಯಾಲೆನ್ಸೇ 1 ಲ್ಯಾಕ್ ಇರೋ ಥರ ನಾನು ನೋಡ್ಕೊಳ್ತೀನಿ ಅಂತ ಶ್ರವಣ್ ಹೇಳ್ತಾನೆ. ಇದನ್ನ ಕೇಳಿ ಅಶ್ವಿನಿಗೆ ಖುಷಿ ಆಗುತ್ತೆ. ಬಟ್ ದೇವಿಯನಿಗೆ ಅಶ್ವಿನಿ ಮೇಲೆ ಸಿಟ್ಟು ಬರ್ತಿರುತ್ತೆ. ಅಶ್ವಿನಿ ಬೇರೆ ಪ್ಲ್ಯಾನ್ ಏನೋ ಮಾಡಿದ್ದಾಳೆ ಅಂತ ದೇವಿಯನಿಗೆ ಡೌಟ್ ಸ್ಟಾರ್ಟ್ ಆಗಿದೆ. ಶ್ರವಣ್ ಪ್ರಾಪರ್ಟಿ ಎಲ್ಲ ಸಿಗ್ತಿದೆ, ಅಜಿತ್ನ ಮದುವೆ ಆದರೆ ಕಂಪ್ಲೀಟ್ ಎಲ್ಲ ಪ್ರಾಪರ್ಟಿನೂ ಸಿಗುತ್ತೆ ಅಂತ ಅಶ್ವಿನಿ ಅಂದ್ಕೊತಿರ್ತಾಳೆ. ಅಶ್ವಿನಿ ಮನೆಗೆ ಬಂದಾಗಿಂದ ಎಲ್ಲ ಒಳ್ಳೆಯದೇ ಆಗ್ತಿದೆ, ಒಳ್ಳೆ ಇನ್ವೆಸ್ಟರ್ ಸಿಕ್ಕಿದ್ದಾರೆ ಅಂತ ರಮಣ್ ಅಶ್ವಿನಿನ ಹೊಗಳುತ್ತಿರ್ತಾನೆ. ಅಜಿತ್ ಅಜ್ಜಿನೂ ಅದನ್ನೇ ಹೇಳ್ತಿರ್ತಾರೆ. ಅಶ್ವಿನಿ ಡ್ರಾಮಾ ಕಂಟಿನ್ಯೂ ಮಾಡ್ತಾಳೆ. ಇದಾದಮೇಲೆ ನಿನ್ನ ನೀನು ಏನು ಅಂದ್ಕೊಂಡಿದ್ಯಾ, ಶ್ರವಣ್ ಪ್ರಾಪರ್ಟಿ ಮೇಲೆ ಕಣ್ಣು ಹಾಕಿದ್ಯಾ, ನಮಗೆ ಮೋಸ ಮಾಡೋ ಐಡಿಯಾ ಇದ್ದರೆ ಇಲ್ಲಿಗೆ ಡ್ರಾಪ್ ಮಾಡು, ನೀನು ಮನಸ್ವಿನಿ ಅಲ್ಲ ಅಶ್ವಿನಿ ಅಂತ ಪ್ರೂವ್ ಮಾಡೋದಕ್ಕೆ ನನ್ನ ಹತ್ರ ಪ್ರೂಫ್ ಇದೆ, ನಿನ್ಕಿಂತ ಫಸ್ಟೇ ಈ ಫೀಲ್ಡ್ಗೆ ಬಂದಿದ್ದೀನಿ ನಾನು ಅಂತ ದೇವಿಯನಿ ಅಶ್ವಿನಿಗೆ ಬೈತಾಳೆ. ನಾನೇನು ಮಾಡಿಲ್ಲ, ಶ್ರವಣ್ ಡಾಕ್ಯುಮೆಂಟ್ಸ್ ಕೇಳ್ದ, ನೇಮ್ ಚೇಂಜ್ ಮಾಡಿಸ್ತೀನಿ ಅಂತ ತಗೊಂಡು ಹೋದ, ನಿಮಗೆ ಹೇಳಬೇಕು ಅಂತ ಅಂದ್ಕೊಂಡೆ, ಅಷ್ಟರಲ್ಲಿ ಬೇರೆ ಡೀಲ್ ಕೊಟ್ರಲ್ಲ ಮರ್ತೋಯ್ತು ಅಂತ ಡ್ರಾಮಾ ಮಾಡ್ತಾಳೆ ಅಶ್ವಿನಿ. ಬೇಗ ಡೀಲ್ ಮುಗಿಸಿ ಈ ಮನೆಯಿಂದ ನಿನ್ನ ಬೇಗ ಕಳಿಸ್ತೀನಿ ಅಂತ ದೇವಿಯನಿ ಅಶ್ವಿನಿಗೆ ಹೇಳ್ತಾಳೆ. ಪರ್ಮನೆಂಟಾಗಿ ಇಲ್ಲೇ ಇರೋಣ ಅಂತ ಪ್ಲ್ಯಾನ್ ಮಾಡಿದರೆ ದೇವಿಯನಿ ಹೀಗೆ ಹೇಳ್ತಿದ್ದಾಳಲ್ಲ ಅಂತ ಅಶ್ವಿನಿಗೆ ಶಾಕ್ ಆಗುತ್ತೆ. ದೇವಿಯಾನಿ ಸರಿ ಇಲ್ಲ ಅಂತ ಪ್ರೂವ್ ಮಾಡಿ ಈ ಮನೆಯಿಂದ ದೇವಿಯಾನಿನ ಹೊರಗೆ ಹಾಕಬೇಕು ಅಂತ ಅಶ್ವಿನಿ ಅಂದ್ಕೊತಿರ್ತಾಳೆ. ಅಪ್ಕಮಿಂಗ್ ಸೀನ್ ವೆರಿ ಇಂಟ್ರೆಸ್ಟಿಂಗ್ ಇದೆ. ಫಾರ್ ಮೋರ್ ಅಪ್ಡೇಟ್ಸ್ Mahabala ಸ್ಟುಡಿಯೋನ ಸಬ್ಸ್ಕ್ರೈಬ್ ಮಾಡಿ. ಜೈ ಆಂಜನೇಯ.